ಯೋಜನೆ ಅಡಿಯಲ್ಲಿ ಇವತ್ತು ನೂತನ ಆಯುಷ್ಮಾನ್ ಆರೋಗ್ಯ ಕೇಂದ್ರದ ಉದ್ಘಾಟನೆಯ ಈ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಆತ್ಮೀಯರು, ಹಿರೇಕೆರೂರಿನ ಶಾಸಕರು ಆದಂಥ ಸನ್ಮಾನ್ಯ ಶ್ರೀ ಯು ಬಿ ಬಣಕಾರ್ ಅವರು, ಮಾಜಿ ಎಂ ಎಲ್ ಸಿಗಳು ಮತ್ತು ನಮ್ಮ ಆತ್ಮೀಯರಾದಂಥ ಸಾಲಿಯವರು, ಈಗ ತಾನೇ ಉಪಸ್ಥಿತಿದ್ದು ಹೋಗಿರುವಂಥ ಇನ್ನೊಬ್ಬ ಆತ್ಮೀಯ ಮಾಜಿ ಸಚಿವರಾದ ಬಿ ಸಿ ಪಾಟೀಲ್ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಕುಬೇರವರೇ, ಮಲ್ಲಿಕಾರ್ಜುನ್ ನುಡಿಕಟ್ಟಿಯವರೇ, ಲಿಂಗರಾಜ್ ಚಪ್ಪರದಹಳ್ಳಿಯವರೇ, ಹರೀಶ್ ಗೌಡ್ರೆ, ಡಾಕ್ಟರ್ ಜಯಾನಂದ್ ಅವರೇ ಹಾಗೂ ಎಲ್ಲ ವೈದ್ಯಾಧಿಕಾರಿಗಳೇ, ನೆರೆದಿರುವಂಥ ಆಶಾ ಕಾರ್ಯಕರ್ತರೇ, ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾತಾಡಿಸಿ. ಮನುಷ್ಯನಿಗೆ ಆರೋಗ್ಯ ಬಹಳ ಮುಖ್ಯ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ಇಂಗ್ಲೀಷ್ನಲ್ಲಿ ಗಾದೆ ಇದೆ, wealth is lost, nothing is lost, health is lost, something is lost, character is lost, everything is lost. ಹೀಗಾಗಿ ಆರೋಗ್ಯ ಬಹಳ ಮುಖ್ಯ. ನಮಗೆ ವಯಸ್ಸು ಸಣ್ಣದಿದ್ದಾಗ ಆರೋಗ್ಯ ಬಗ್ಗೆ ತಲೆ ಕೆಡಿಸ್ಕೊಂಡಿರೋದಿಲ್ಲ, ಅದರ ಬಗ್ಗೆ ಲಕ್ಷಣ ತಗೊಂಡಿರೋದಿಲ್ಲ. ಅದು ವಯಸ್ಸಾದ ಮೇಲೆ ಆರೋಗ್ಯದ ಮಹತ್ವ ನಮ್ಗೆ ಗೊತ್ತಾಗ್ತದೆ. ಆದರೆ ಪ್ರಾರಂಭದಲ್ಲಿ ಅದರ ಬಗ್ಗೆ ನಾವು ಸ್ವಲ್ಪ ಕಾಳಜಿ ಮಾಡಿದರೆ ವಯಸ್ಸಾದ ಮೇಲೆ ನಾವು ತೊಂದರೆಗೀಡಾಗುವಂಥ ಅವಶ್ಯಕತೆ ಇರುವುದಿಲ್ಲ. ಆರೋಗ್ಯಕ್ಕೆ ಆಹಾರಕ್ಕೆ ನೇರವಾಗಿ ಸಂಬಂಧ ಇದೆ. ಒಳ್ಳೆಯ ಆಹಾರ, ಸ್ವಚ್ಛವಾಗಿರುವಂಥ ಶುಚಿವಾಗಿರುವಂಥ ಆಹಾರವನ್ನು, ಪೌಷ್ಟಿಕ ತುಂಬಿರುವಂಥ ಆಹಾರವನ್ನು ತಗೊಂಡ್ರೆ ದೇವರ ಸೃಷ್ಟಿಯಲ್ಲಿ ಏನಾದರೂ ರೋಗ ರುಜಿನಗಳಿದ್ರೆ ನಮ್ಮ ದೇಹದಲ್ಲೇ ಅದನ್ನ ವಿರೋಧಿಸುವಂಥ ಶಕ್ತಿ ಭಗವಂತ ನಮ್ಗೆ ಕೊಟ್ಟ. ನಮ್ಮ ದೇಹದಲ್ಲಿ ಒಬ್ಬ ಡಾಕ್ಟರ್ ಇದ್ದಾನೆ, ಪ್ರತಿಯೊಬ್ಬರ ದೇಹದಲ್ಲಿ ಒಬ್ಬ ಡಾಕ್ಟರ್ ಇದ್ದಾನೆ. ಆ ಡಾಕ್ಟರ್ಗೆ ನಾವು ಸಹಕಾರವನ್ನು ಕೊಡಬೇಕು, ಒಳ್ಳೆ ಪೌಷ್ಟಿಕ ಆಹಾರ ತಗೊಳ್ಬೇಕು. ಆ ಡಾಕ್ಟರ್ ಒಳಗಡೆ ಡಾಕ್ಟರ್ ಕಡೆಗಣಿಸಿದ್ರೆ ಈಗ ಹೊರಗಡೆ ಡಾಕ್ಟರ್ನ ನಾವು ಅವಲಂಬಿತ.
ಇದಕ್ಕೆ ದುಡ್ಡು ಕೊಡಬೇಕಾಗಿಲ್ಲ. ಅದ್ರಲ್ಲಿ ಹೋಗಿ ದುಡ್ಡು ಕೊಟ್ಟು ಚೀಟಿ ಬರ್ಸ್ಕೊಂಡು ಔಷಧ ತಗೊಂಡು ಅದಕ್ಕೆ ದುಡ್ಡು ಕೊಟ್ಟು ಅದಕ್ಕೆ ಸೈಡ್ ಎಫೆಕ್ಟ್ ಆಗಿ ಮತ್ತೆ ಒಂದಕ್ಕೊಂದು ಒಂದಕ್ಕೊಂದು ಆರೋಗ್ಯವನ್ನ ಹಾಳು ಮಾಡಿಕೊಳ್ಳುವಂಥ ಸಾಧ್ಯತೆ ಆಗ್ತದೆ. ಆದ್ರಿಂದ ಒಳ್ಳೆಯ ಆಹಾರ ಆಹಾರ ಒಳ್ಳೆಯ ಆರೋಗ್ಯಕ್ಕೆ ಅದು ಸಹಕಾರ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಾ, ಇವತ್ತು ಭಾರತ ದೇಶದಲ್ಲಿ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡೋದು ಒಂದು ದೊಡ್ಡ ಸವಾಲು. ಅತಿ ಹೆಚ್ಚು ಜನಸಂಖ್ಯೆ ಇರುವಂತದ್ದು ನಮ್ಮ ಭಾರತ ದೇಶ. ಈಗ ಇನ್ನೊಂದು ಸ್ವಲ್ಪ ದಿವಸ ವಿಶ್ವದಲ್ಲೇ ನಂಬರ್ ಒನ್ ಜನಸಂಖ್ಯೆ ಆಗುತ್ತೆ. ಇಷ್ಟು ದೊಡ್ಡ ಜನಸಂಖ್ಯೆ ಇರುವಂತಹ ರಾಷ್ಟ್ರದಲ್ಲಿ ಎಲ್ಲರಿಗೂ ಆರೋಗ್ಯ ಕೊಡುವಂತದ್ದು ಸುಲಭದ ಮಾತಲ್ಲ. ಆದ್ರೆ ಯಾವ್ದಾದ್ರು ಸಣ್ಣ ಸಣ್ಣ ದೇಶಗಳಿದ್ದಾವೆ, ಅಲ್ಲಿ ಆರೋಗ್ಯ ವ್ಯವಸ್ಥೆ ಇದೆ. ಇದನ್ನು ಮನಗೊಂಡು ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇಡೀ ದೇಶಕ್ಕೆ ಒಂದು ಆರೋಗ್ಯದ ವಿಮಾ ಯೋಜನೆಯನ್ನ ಮಾಡಿ ಪ್ರತಿಯೊಬ್ಬ ನಾಗರಿಕರಿಗೆ ಆರೋಗ್ಯವನ್ನು ಪಡ್ಕೊಳ್ಳೋದಕ್ಕೆ, ವಿಶೇಷವಾಗಿ ಬಡವರಿಗೆ ಪಡ್ಕೊಳ್ಳೋದಕ್ಕೆ ಐದು ಲಕ್ಷ ರೂಪಾಯಿವರೆಗೂ ಅವರಿಗೆ ಟ್ರೀಟ್ಮೆಂಟ್ ಕೊಡುವಂತ ವ್ಯವಸ್ಥೆ ಆಯುಷ್ಮಾನ್ ಭಾರತ್ ಅನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ನರೇಂದ್ರ ಮೋದಿ ಅವರು ಪ್ರಾರಂಭ. ಅವರು ಒಂದು ದಿವಸ ಕೇಂದ್ರ ಆರೋಗ್ಯ ಇಲಾಖೆ ಅಧಿಕಾರಿಗಳನ್ನು ಕರೆದು ಇಡೀ ದೇಶದಲ್ಲಿ ಹತ್ತು ಕೋಟಿ ಕುಟುಂಬಗಳು ಆರೋಗ್ಯದಿಂದ ವಂಚಿತ ಆಗಿದ್ದಾವೆ ಅಂತ ಸರ್ವೇದಲ್ಲಿ ಹೇಳಿ, ಇವಾಗ ಅಷ್ಟು ಆರೋಗ್ಯ ಕವಚ ಕೊಡಬೇಕು ಮತ್ತು ಯಾರ್ಯಾರು ತೊಂದರೆ ಆಗ್ತಾರೆ ಅವ್ರಿಗೆಲ್ಲರಿಗೂ ಆರೋಗ್ಯ ಕೊಡಬೇಕು ಅಂತ ಅಂದಾಗ, ಸರ್ ಇದು ಸಾಧ್ಯ ಇಲ್ಲ, ಇಷ್ಟು ದೊಡ್ಡ ದೇಶ, ಇಷ್ಟು ದೊಡ್ಡ ಇದು, ಇದು ಆಗೋದಿಲ್ಲ ಅಂದ್ರೆ ಪ್ರಧಾನಮಂತ್ರಿಗಳು ಹೇಳಿದ್ರು, ಆಗುವುದಿಲ್ಲ ಅಂತ ಪ್ರಾರಂಭ ಮಾಡಬೇಡಿ, ಆಗುತ್ತದೆ ಅಂತ ಪ್ರಾರಂಭ ಮಾಡಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ರೆ ಸಾಧ್ಯ ಇದೆ, ಇದಕ್ಕೆ ಹಣ ನಾನು ಕೊಡ್ತೀನಿ ಅಂತ ಹೇಳಿ ಅದನ್ನು ಪ್ರಾರಂಭ ಮಾಡಿ ಬಹಳ ಮಹತ್ವಾಕಾಂಕ್ಷೆ ಯೋಜನೆ ನರೇಂದ್ರ ಮೋದಿಜಿಯವರು ಮಾಡಿ ರಾಜ್ಯಗಳು ಕೂಡ ಅದಕ್ಕೆ ಕೈ ಜೋಡಿಸಿದೆ. ಹೀಗಾಗಿ ಒಂದು ವ್ಯವಸ್ಥೆ ಇವತ್ತು ಬಂದಿದೆ. ಮತ್ತೆ ಇತ್ತೀಚಿನ ದಿನಗಳ ಅನುಭವದಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ರೋಗಗಳು ಅದರಲ್ಲಿ ಸೇರಿರಲಿಲ್ಲ.
ಕಳೆದ ಬಜೆಟ್ಗಿಂತ ಮುಂಚೆ ಆ ಇಪ್ಪತ್ತೈದು ರೋಗಗಳು ಯಾವುದು ಸ್ವಲ್ಪ ದೊಡ್ಡ ಕಾಯಿಲೆಗಳಿತ್ತು, ಹೆಚ್ಚಿನ ದುಡ್ಡು ಹೋಗ್ತಿತ್ತು, ಅದು ಸೇರಿರಲಿಲ್ಲ. ಅವೆಲ್ಲವನ್ನೂ ಕೂಡ ಈಗ ಆ ಲಿಸ್ಟಲ್ಲಿ ಸೇರಿಸಿದ್ದಾರೆ. ಈಗ ಡಯಾಲಿಸಿಸ್ಸು, ಹಾರ್ಟ್ ಅಟ್ಯಾಕ್ ಆದರೆ ಸ್ಟಂಟ್ಗೆ, ಆಮೇಲೆ ಕಿಡ್ನಿ ಕೆಲಸಕ್ಕೆ, ಆಮೇಲೆ ನಿಮ್ಮ ಲಿವರ್ ಪ್ರಾಬ್ಲಮ್ ಆದರೆ ಎಲ್ಲವೂ ಕೂಡ ಎಲ್ಲ ಸೇರಿಸಿದ್ದಾರೆ. ಕ್ರಿಟಿಕಲ್ ರೋಗಗಳೇನಿದ್ದಾವೆ ಅವುಗಳನ್ನು ಕೂಡ ಇವತ್ತು ಸೇರಿಸಿದ್ದಾರೆ. ಮತ್ತು ಇನ್ನೊಂದು, ಈ ಬಂದಂತ ಆದಾಯ, ಈಗ ಉದಾಹರಣೆಗೆ ಸರ್ಕಾರಿ ದವಾಖಾನೆಯಲ್ಲಿ ಆಯುಷ್ಮಾನ್ ಟ್ರೀಟ್ಮೆಂಟ್ ಆಗುತ್ತೆ. ಸರ್ಕಾರಿ ದವಾಖಾನೆ ಆಯುಷ್ಮಾನ್ ಟ್ರೀಟ್ಮೆಂಟ್ ಆದಾಗ ಒಂದು ಸರ್ಟನ್ ಪರ್ಸೆಂಟೇಜ್ ಆ ದವಾಖಾನೆಗೆ ಉಳಿತದೆ. ಹೀಗಾಗಿ ಜಿಲ್ಲಾ ಆಸ್ಪತ್ರೆಗಳಿಗೆ, ತಾಲೂಕು ಆಸ್ಪತ್ರೆಗಳಿಗೆ ಆಯುಷ್ಮಾನ್ ಆದಾಯವೂ ಕೂಡ ಇದೆ. ಆದ್ರಿಂದ ತಾಲೂಕಿನ ಸ್ಥಳೀಯ ಸಮಸ್ಯೆಗಳೆಲ್ಲ, ಆಸ್ಪತ್ರೆ ಸಮಸ್ಯೆಗೂ ಕೂಡ ಪರಿಹಾರ ಸಿಗ್ತದೆ ಮತ್ತು ರೋಗಿಗಳಿಗೆ ಅನುಕೂಲ ಆಗ್ತದೆ. ಮತ್ತು ಎಲ್ಲಿ ಸರ್ಕಾರ ದವಾಖಾನೆಯಲ್ಲಿ ಟ್ರೀಟ್ಮೆಂಟ್ ಇಲ್ಲ, ಅಲ್ಲಿ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಕೂಡ ಕೊಡುವಂತ ವ್ಯವಸ್ಥೆ ಆಗಿದೆ. ಹೀಗೆ ಸಮಗ್ರ ಆರೋಗ್ಯದ ಒಂದು ನಿವಾರಣೆಗಾಗಿ, ಆರೋಗ್ಯವನ್ನು ಕಾಪಾಡುವ ಸಲುವಾಗಿ ಒಂದು ಬೃಹತ್ ಯೋಜನೆ ಏನು ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ, ಅದು ಯಶಸ್ವಿ ಆಗ್ಬೇಕಾದ್ರೆ ನಮ್ಮೆಲ್ಲರ ಸಹಕಾರ ಬೇಕು, ಸಾರ್ವಜನಿಕರ ಸಹಕಾರ ಬೇಕು. ಆ ಕೆಲಸ ಆಗ್ತದೆ ಅಂತ ನಮ್ಗೆ ವಿಶ್ವಾಸ ಇದೆ. ಹಿರೇಕೆರೂರು ತಾಲೂಕಿನಲ್ಲಿ ಇವತ್ತು ಎಷ್ಟು, ನಾಲ್ಕು ಕಡೆ, ಐದು ಕಡೆ, ನಾವು ನಾಲ್ಕು ಐದು ಇಲ್ಲ, ಹಿರೇಕೆರೂರು ಲ್ಯಾಬ್ ಇದೆ, ನಾಲ್ಕು ಕೇಂದ್ರ, ಆಯುಷ್ಮಾನ್ ಕೇಂದ್ರ, ಸ್ವಾಸ್ಥ್ಯ ಕೇಂದ್ರ ನಾಲ್ಕು, ಒಂದು ಲ್ಯಾಬ್, ಐದು ಕಡೆ ಇವತ್ತು ಉದ್ಘಾಟನೆ ಮಾಡ್ತಾರೆ.
ಹಿರೇಕೆರೆ ಸರ್.
ನನಗೇನು ಸಂತೋಷ ಅಂತಂದ್ರೆ, ನಾನು ಮುಖ್ಯಮಂತ್ರಿ ಇದ್ದಾಗ ಅಡಿಗೆಲ್ಲ ಹಾಕಿದ್ನಿ, ಈಗ ನನ್ನ ಕಡೆಯಿಂದ ಉದ್ಘಾಟನೆ ಆಗಿದೆ. ಸಾಮಾನ್ಯವಾಗಿ ಸರ್ಕಾರ ಬದಲಾದಾಗ ಮುಖ್ಯ ಯಾರು ಹಿಂದಿರ್ತಾರ ಅವರು ಅಡಿಗೆಲ್ಲ ಹಾಕ್ತಾರ, ಮುಂದಿದ್ದವರು ಉದ್ಘಾಟನೆ ಮಾಡಿಸ್ತಾರೆ. ಆದ್ರೆ ಇಲ್ಲಿ ನಮ್ಮ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಲ್ಲಿ ನಾನು ಎಂ ಪಿ ಆಗಿದ್ದೀನಿ ಮತ್ತು ಬಣಕಾರ್ ಅವರೆಲ್ಲರೂ ಕೂಡಿ ಮಾಡೋಣ ಅನ್ನುವಂಥ ಕಾರಣದಿಂದ ಉದ್ಘಾಟನೆ ಅಡಿಗೆಲ್ಲ ಹಾಕಿದ್ದು ನಾನೇ, ಉದ್ಘಾಟನೆ ಮಾಡಿದ್ದು ನಾನೇ. ನಾನು ಅತ್ಯಂತ ಸಂತೋಷದಿಂದ ಮಾಡೇನಿ. ಆದ್ರಿಂದ ಆಸ್ಪತ್ರೆ ಉದ್ಘಾಟನೆ ಮಾಡಿದಾಗ ಭಾಳ ಕಷ್ಟ, ಇದು ಯಶಸ್ವಿ ಆಗಲಿ ಅನ್ನೋದು ಕಷ್ಟ, ಭಾಳ ಜನ ಬರಲಿ ಅನ್ನೋದು ಕಷ್ಟ. ಆದಷ್ಟು ಈ ಕೇಂದ್ರಕ್ಕೆ ಬರ್ದಂಗೆ ಆರೋಗ್ಯವನ್ನು ಕಾಪಾಡ್ಕೊಡ್ರಿ. ಆದ್ರೆ ಯಾವಾಗ ಆರೋಗ್ಯ ತೊಂದರೆ ಇದೆ, ಈ ಕೇಂದ್ರ ನಿಮ್ಗೆ ಪರಿಹಾರವನ್ನು ಕೊಡ್ತದೆ. ಆ ವಿಶ್ವಾಸದಿಂದ ನೀವು ಬದುಕನ್ನು ನಡೆಸಬೇಕು ಅನ್ನುವಂಥ ಮಾತನ್ನ ಹೇಳಿ, ಕರ್ನಾಟಕದಲ್ಲಿ ಒಟ್ಟು ಎರಡು ಕೋಟಿ ಆಯುಷ್ಮಾನ್ ಕಾರ್ಡ್ಗಳಿದೆ, ಎರಡು ಕೋಟಿ ಇದಾವೆ. ಈಗಾಗಲೇ ಸುಮಾರು ಅರವತ್ತ್ ಮೂರು ಲಕ್ಷ ಜನ ಈಗಾಗಲೇ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ಹಿರೇಕೆರೂರಲ್ಲಿ ನಾನು ಕೇಳಿದೆ, ಸ್ವಲ್ಪ ಮಾಹಿತಿ ಸರಿ ಇಲ್ಲ, ಕೇವಲ ಆರು ಸಾವಿರದ ಐದುನೂರು ಅಂದ್ರೆ ಜಾಸ್ತಿ ಇರ್ಬೇಕು. ಜಿಲ್ಲೆಯಲ್ಲಿ ಒಂಬತ್ತು ಲಕ್ಷ.
ಒಂಬತ್ತು ಲಕ್ಷ ಜಿಲ್ಲೆಯಲ್ಲಿದೆ. ಹಾವೇರಿ ಜಿಲ್ಲೆಯಲ್ಲಿ ಒಂಬತ್ತು ಲಕ್ಷ ಎಪ್ಪತ್ತಾರು ಸಾವಿರ ಇಶ್ಯೂ ಆಗಿದೆ. ಹಿರೇಕೆರೂರು ತಾಲೂಕಲ್ಲಿ ಇಲ್ಲ ಇಲ್ಲ ಸರಿ ಸರಿ ನೀವು ತಿಳ್ಕೊಂಡು ಹೇಳಿ. ಮತ್ತೆ ಇನ್ನೊಂದು, ಎಲ್ಲೆಲ್ಲಿ ಸಾಧ್ಯತೆ ಆ ಆಯುಷ್ಮಾನ್ ಕಾರ್ಡ್ ಅನ್ನ ಬಡವರಿಗೆ ಮುಟ್ಟುವ ರೀತಿಯಲ್ಲಿ ಆರೋಗ್ಯ ಇಲಾಖೆ ನೋಡ್ಕೋಬೇಕು, ರೆವಿನ್ಯೂ ಇಲಾಖೆ, ಆರೋಗ್ಯ ಆರೋಗ್ಯ ಇಲಾಖೆ ನೋಡ್ಕೋಬೇಕು. ಹೆಚ್ಚಿನ ಸಂಖ್ಯೆಗೆ ಅವರಿಗೆ ಕಷ್ಟದಲ್ಲಿದ್ದಾಗ ಆಸ್ಪತ್ರೆಗೆ ನೇರವಾಗಿ ಬರುವಂತ ವ್ಯವಸ್ಥೆ ಆಗಬೇಕು. ಈಗ ಇದರ ಜೊತೆಗೆ ಪ್ರಧಾನಮಂತ್ರಿಗಳು ಜನ ಔಷಧಿ ಕೇಂದ್ರವನ್ನು ಮಾಡಿ, ಕೇವಲ ವಿಮಾ ಅಷ್ಟೇ ಮಾಡಲಿಲ್ಲ, ಜನ ಔಷಧಿ ಕೇಂದ್ರವನ್ನು ಕೂಡ ಮಾಡಿದ್ರು. ಅಂದ್ರೆ ಬಡವರಿಗೆ ಕಡಿಮೆ ದರದಲ್ಲಿ ಔಷಧಿ ಸಿಗಲಿ ಅಂತ. ಅದು ಈಗ ಎಲ್ಲ ಕಡೆ ನಡೀತಾ ಇದೆ. ಕೆಲವು ಕಡೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಬೇಡ ಅಂತೇಳಿ ಈಗಿನ ಸರ್ಕಾರ ಏನೋ ತೀರ್ಮಾನ ಮಾಡಿದ್ದಾರೆ. ಆದರೂ ಕೂಡ ಅದು ಎಲ್ಲಿ ಇದೆ ಅಲ್ಲಿ ಜನ ಹೋಗಿ ಅದ್ರ ಉಪಯೋಗವನ್ನ ತಗೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇವತ್ತು ನಾವು ಕಾರ್ಮಿಕರಿಗಾಗಿ ಮತ್ತು ವಯಸ್ಸಾದಂಥವ್ರಿಗೆ ವಿಶೇಷವಾಗಿರುವಂತಹ ಇನ್ಶೂರೆನ್ಸ್ ಯೋಜನೆಗಳನ್ನು ಮಾಡಿದ್ವಿ. ಅಟಲ್ ಪೆನ್ಷನ್ ಯೋಜನೆ ಮತ್ತು ಕಾರ್ಮಿಕರಿಗೆ ವಿಶೇಷವಾಗಿರುವಂತಹ ಈ ಶ್ರಮ್ ಪೋರ್ಟಲ್ದಲ್ಲಿ ನಾವು ಮಾಡಿದ್ದೇವೆ. ಆದರೆ ಎಲ್ಲ ಲಾಭವನ್ನು ಬೇರೆ ಬೇರೆಯ ಸೆಕ್ಟರಲ್ಲಿ ಕೆಲಸ ಮಾಡುವಂಥ ಬಂಧುಗಳು ಇದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ತಗೋಬೇಕು ಅನ್ನುವಂಥ ವಿನಂತಿಯನ್ನ ಈ ಮೂಲಕ ಮಾಡುತ್ತಾ, ಹಿರೇಕೆರೂರು ತಾಲೂಕಿನಲ್ಲಿ ಇನ್ನ ಹೆಚ್ಚಿನ ಸೇವೆ ಆಯುಷ್ಮಾನ್ನಿಂದ ಆಗಲಿ, ಬಡವರಿಗೆ ವಿಶೇಷವಾಗಿ ಏನಿರ್ತದಂದ್ರೆ ಯಾವ್ದಾದ್ರು ಸಮಸ್ಯೆ ಆದಾಗ ಕೂಡಲೇ ಅದಕ್ಕೆ ಚಿಕಿತ್ಸೆ ಕೊಟ್ಟರೆ ಅದು ಉಲ್ಬಣ ಆಗೋದು. ಆದ್ರಿಂದ ಅಂತ ತುರ್ತು ಚಿಕಿತ್ಸೆ ಎಲ್ಲ ಆಗಲಿ ಅಂತ ನಾನು ಹಾರೈಸ್ತೇನೆ. ಕಟ್ಟಡ ಏನೋ ಇದೆ, ಸಿಬ್ಬಂದಿಗಳನ್ನ ಒದಗಿಸ್ಬೇಕಾಗ್ತದೆ. ಆ ಸಿಬ್ಬಂದಿಯನ್ನು ಆರೋಗ್ಯ ಇಲಾಖೆ ಒದಗಿಸ್ತಾರೆ ಅಂತ ವಿಶ್ವಾಸ. ನಮಗೇನು ಸಂತೋಷ ಆಗಿದೆ ಅಂದ್ರೆ ಕಟ್ಟಡದ ಕ್ವಾಲಿಟಿ ಬಹಳ ಚೆನ್ನಾಗಿದೆ. ಸಾಮಾನ್ಯವಾಗಿ ಹೆಲ್ತ್ ಕಟ್ಟಡಗಳು ಅಷ್ಟಕ್ಕಷ್ಟೇ ಇರ್ತಾವೆ, ಆದರೆ ಇದು ಆಯುಷ್ಮಾನದ್ದು ಬಹಳ ಚೆನ್ನಾಗಾಗಿದೆ. ಇದರ ಸದುಪಯೋಗ ಈ ಗ್ರಾಮದ ಪ್ರತಿಯೊಬ್ಬ ನಾಗರಿಕರಿಗೆ, ಸುತ್ತಮುತ್ತ ಪಂಚಾಯತಿ ವ್ಯಾಪ್ತಿ ಬರುವಂಥ ಎಲ್ಲ ಗ್ರಾಮಕ್ಕೆ ಅನುಕೂಲ ಆಗಲಿ ಅಂತ ಹಾರೈಸಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸಿ.